ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ರೆಟ್ರೋ ಕ್ಲಬ್ ಬಟ್ಟೆ ಅಂಗಡಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಶಾಸಕ ರವಿಕುಮಾರ್ ಗೌಡ ಗಣಿಗ ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಲೀಕರಾದ ರಂಜಿತ್ ರೆಡ್ಡಿರವರು ಉದ್ಘಾಟನೆ ಮಾಡಿಕೊಟ್ಟ ಶಾಸಕರಿಗೆ ಧನ್ಯವಾದ ಅರ್ಪಿಸಿ ನಮ್ಮಲ್ಲಿ ಪ್ರೀಮಿಯಂ ಮತ್ತು ಮಲ್ಟಿ ಬ್ರ್ಯಾಂಡೆಡ್ ಕ್ವಾಲಿಟಿಯ ಬಟ್ಟೆಗಳು ರಿಯಾಯಿತಿ ದರದಲ್ಲಿ ದೊರೆಯಲಿದ್ದು ಗ್ರಾಹಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು

ನಮಸ್ತೆ ಸರ್ ನಾವೊಂದು ಚಾಮುಂಡೇಶ್ವರಿ ದೇವಸ್ಥಾನಂದ್ರ ಒಂದು ಅಂಗಡಿ ರೆಟ್ರೋ ಕ್ಲಬ್ ಅಂತ ಹೊಸದಾಗಿ ಉದ್ಘಾಟನೆ ಆಗಿದೆ ಶಾಸಕರೆಲ್ಲ ಬಂದು ಹೋಗಿದ್ದಾರೆ ನಮಗೆ ಲೇಡೀಸ್ ಆಫರ್ ಬಿಟ್ಟಿದ್ದೀವಿ ಟಾಪ್ ಶು ಸಾವಿರ ರೂಪಾಯಿಗೆ ಮೂರು ಲೆಗಿನ್ಸು ಐದು ಮತ್ತು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಇದ್ದೀವಿ ಮತ್ತು ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ ಎಲ್ಲ ಹೊಸ ಹೊಸ ಏನೇನು ಪ್ಯಾಟ್ರನ್ ಬರುತ್ತೆ ಅವೆಲ್ಲ ಬರುತ್ತೆ ಮತ್ತು ಜೆಂಟ್ಸಲ್ಲೂ ಒರಿಜಿನಲ್ಲು ಮತ್ತು ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಮಾಡ್ತವ್ರೆ ಟಾಪೀಸ್ ಎಲ್ಲ ಥರ ಸಿಗುತ್ತೆ ಸ್ಲಿಪ್ಪರ್ಸು ಸಿಗುತ್ತೆ ವೆರೈಟಿ ವೆರೈಟಿ ಬಾಯ್ಸಲ್ಲೂ ಎಲ್ಲ ಥರ ಸಿಗುತ್ತೆ ಲೇಡೀಸಲ್ಲೂ ಸಿಗುತ್ತೆ ಬಂದಿತ್ತು ರಂಜಿತ್ ಅಂತ ನಾವು ಮಂಡ್ಯದಲ್ಲಿ ರೆಟ್ರೋ ಕ್ಲಬ್ ಅಂತ ಬಟ್ಟೆ ಅಂಗಡಿಯಾಗಿ ಓಪನ್ ಮಾಡಿದ್ದೀವಿ ಅದು ಬ ಬರೀ ಪ್ರೀಮಿಯಂ ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ನಾವು ಮಾಡ್ತಾ ಇರೋದು ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇರೋದರಿಂದ ನಮ್ಮ ಮಂಡ್ಯ ಶಾಸಕರಾದಂಥ ನರೇಂದ್ರ ರವಿಯನ್ನು ಅವರು ನಮಗೆ ಓಪನ್ ಮಾಡಿ ಕೊಟ್ಟಿರೋದರಿಂದ ನಮಗೆ ಹೃತ್ಪೂರ್ವಕ ವಂದನೆಗಳು ಈಗ ಜನತೆಗೆ ಏನು ನಿಮ್ಮ ಸಿಗುತ್ತೆ ರಿಯಾಚಿ ಏನಾದ್ರು ಸಿಗುತ್ತೆ ಸಿಗುತ್ತೆ ಈಗ ಶೋರೂಮ್ಗಳ ಹೋದರೆ ಎರಡು ಸಾವಿರ ಮೂರು ಸಾವಿರ ಏನೋ ಎಮ್ ಇದು ಎಮ್ ಎಮ್ ಆರ್ ಪಿ ರೇಟಲ್ಲಿ ನಂತರ ಏಳ್ನೂರು ಎಂಟುನೂರಿಗೆಲ್ಲ ಸಿಗುತ್ತೆ ಆಫರ್ ಅಲ್ಲಿ ಸಿಗುತ್ತೆ ಇದು ಅವಸ್ಥಾ ಟಾಪರ್ಗಳೆಲ್ಲ ಸಾವಿರ ರೂಪಾಯಿಗೆ ಮೂರು ಸಿಗುತ್ತೆ ಲೆಗ್ಗಿನ್ಸ್ಗಳೆಲ್ಲ ಸಾವಿರ ರೂಪಾಯಿಗೆ ಐದು ಸಿಗುತ್ತೆ ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಕಲರ್ಸ್ ಹೋದ್ರು ಸಿಂಕ್ ಆದರೂ ಮೊಬೈಲ್ ಬಂದರು ಎಲ್ಲ ರಿಟರ್ನ್ ತಗೊಳ್ತೀವಿ ನಿಮಗೆ ಬಟ್ಟೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟೇ ಬರುತ್ತೆ ಇದೆ ಮತ್ತು ಎರಡು ಪ್ರೀಮಿಯಂ ಕ್ವಾಲಿಟಿನೇ ಮಾಡ್ತೀವಿ ನಾವು ಲೋಕಲ್ ಮತ್ತು ಮಾಡೋದಿಲ್ಲ ಟೈಮಿಂಗ್ಸ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಗಂಟೆಗೆ ಓಪನ್ ಆಗುತ್ತೆ ಯಾವಾಗ ಡ್ರಾಪ್ ಮಾಡ್ತೀವಿ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ